ಶ್ವಾನಗಳ ವಾಸಸ್ಥಾನವಾಯಿತು ಗದಗದ ಜಿಮ್ಸ್ ಆಸ್ಪತ್ರೆ. ಶ್ವಾನಗಳ ವಾಸಸ್ಥಾನವಾಗ್ಬಿಟ್ಟಿದೆ ಗದಗದ ಜಿಮ್ಸ್ ಆಸ್ಪತ್ರೆ. ಯಾಕಂದ್ರೆ ಜಿಮ್ಸ್ ಆವರಣದಲ್ಲಿ ಎತ್ತ ನೋಡಿದರತ್ತ ಶ್ವಾನಗಳೇ ಕಾಣಿಸ್ತಿವೆ. ಒಪಿಡಿ ಮತ್ತು ಮಕ್ಕಳ ಒಪಿಡಿ ಬಳಿಯೇ ನಾಯಿಗಳು ಓಡಾಡಿಕೊಂಡಿವೆ ಆರಾಮ್ಸೆ. ಶ್ವಾನಗಳ ಓಡಾಟದಿಂದ ರೋಗಿಗಳಿಗೂ ಕೂಡ ಆತಂಕ ಶುರುವಾಗಿದೆ. ಸಾಂಕ್ರಾಮಿಕ ರೋಗ ಹರಡುವಂತಹ ಭೀತಿ ಎದುರಾಗಿದೆ ಅಲ್ಲಿರುವಂತಹ ರೋಗಿಗಳಿಗೆ ಮತ್ತು ರೋಗಿಗಳನ್ನ ನೋಡೋಕೆ ಬರೋರಿಗೆ. ಸಿಬ್ಬಂದಿ ನಿರ್ಲಕ್ಷ್ಯದಿಂದ ನಾಯಿಗಳ ಉಪಟಳ ಜಾಸ್ತಿ ಆಗ್ತಾನೆ ಇದೆ. ಉಪಲೋಕಾಯುಕ್ತರು ಬಿಸಿಯನ್ನ ಮುಟ್ಟಿಸಿದ್ರು ಕೂಡ ಸಿಬ್ಬಂದಿ don't care, ನಿರ್ಲಕ್ಷ್ಯವನ್ನು ವಹಿಸಿದ್ದಾರೆ ಅನ್ನೋ ಆರೋಪ. ಜೂನ್ನಲ್ಲಿ ಜಿಮ್ಸ್ಗೆ ಭೇಟಿಯನ್ನ ಕೊಟ್ಟಿದ್ದ ಕೆಎನ್ ಫಣೀಂದ್ರ ಅವರು ನಾಯಿಗಳ ಓಡಾಟದಿಂದ ಗಲೀಜಾಗ್ತಿದೆ ಆವರಣ, ಹಾಗಾಗಿ ಈ ನಾಯಿಗಳ ಓಡಾಟಕ್ಕೆ ಬ್ರೇಕ್ ಅನ್ನ ಹಾಕಿ ಅಂತ ಹೇಳಿ ಅಲ್ಲಿರುವಂತಹ ರೋಗಿಗಳು ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾರೆ. ಈಗಲೇ ಏನೋ ಸಮಸ್ಯೆ ಇದೆ, ಹೆಲ್ತ್ ಸರಿ ಇಲ್ಲ, ಅದನ್ನು ಸರಿ ಮಾಡ್ಕೊಳ್ಳೋಣ ಅಂತ ಆಸ್ಪತ್ರೆಗೆ ಬಂದಿರ್ತಾರೆ. ಎಲ್ಲೆಂದರಲ್ಲಿ ಕಾಲ್ಕಾಲ್ಗೆ ಸಿಗೋ ರೀತಿಯಲ್ಲಿ ನಾಯಿಗಳು ಓಡಾಡ್ತಾ ಇದ್ರೆ ಹೇಗೆ ಅಂತ ಹೇಳಿ ರೋಗಿಗಳು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಈ ಕುರಿತು ನಮ್ಮ ಪ್ರತಿನಿಧಿ ಸಂಜೀವ್ ಪಾಂಡ್ರೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ. ಯಾಕೆ ಸಂಜೀವ್ ಇನ್ನೂ ಕೂಡ ಈ ನಾಯಿಗಳ ಹಾವಳಿಗೆ ಬ್ರೇಕ್ ಅನ್ನ ಹಾಕ್ತಿಲ್ಲ, ಏನ್ ನಿರ್ಲಕ್ಷ್ಯ ಆಗ್ತಿದೆ ಅಲ್ಲಿ ಅಂತ ರೋಗಿಗಳು ಯಾವ ರೀತಿ ತಮ್ಮ ಅಳಲು ತೋಡ್ಕೊಳ್ತಿದ್ದಾರೆ?
ಹೌದು ಮಧುಸರಿ, ಏನು ಗದಗ ಜಿಮ್ಸ್ ಆಡಳಿತಕ್ಕೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರತಿನಿತ್ಯವೂ ಕೂಡ ಒಂದಿಲ್ಲ ಒಂದು ಎಡವಟ್ಟು ಮಾಡೋ ಮೂಲಕ ರೋಗಿಗಳಿಗೆ ಸಾಕಷ್ಟು ಸಮಸ್ಯೆಯನ್ನು ತಂದೊಡ್ತಾ ಇದ್ದಾರೆ. ಯಾಕೆಂದ್ರೆ ಸರ್ಕಾರ ಕೂಡ ಹೈಟೆಕ್ ಆಸ್ಪತ್ರೆ ನಿರ್ಮಾಣ ಮಾಡಿದೆ, ಅಗತ್ಯವಾದಂತ ಎಲ್ಲ ಸೌಲಭ್ಯ ಕೂಡ ನೀಡಿದೆ. ಆದ್ರೆ ಇಲ್ಲಿನ ಆಡಳಿತ ವ್ಯವಸ್ಥೆ ಇವೆಲ್ಲಾನು ದೃಶ್ಯಗಳು ಇವೆಲ್ಲಾನು ಎಡವಟ್ಟುಗಳು ನೋಡಿದ್ರೆ ಇಲ್ಲಿ ಆಡಳಿತ ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ ಅಂತಂದು ಮೇಲ್ನೋಟಕ್ಕೆ ಕಂಡುಬಿಡ್ತಿದೆ. ಯಾಕಂತಂದ್ರೆ ಈ ಒಂದು ಆಸ್ಪತ್ರೆಯಲ್ಲಿ ಸಾಕಷ್ಟು ಬೀದಿ ನಾಯಿಗಳು ಇಡೀ ಆಸ್ಪತ್ರೆಯಲ್ಲಿ ಸುತ್ತಾಡ್ತವೆ, ಅಲ್ಲಿ ಗಲೀಜಲ್ಲಿ ಅಡ್ಡಾಡಿ ಬಂದು ಮತ್ತೆ ಅಪ ಆಸ್ಪತ್ರೆಯಲ್ಲಿ ಹೋಗ್ತವೆ. ಈಗೆಲ್ಲ ಅಲ್ಲಿ ರೋಗಿಗಳು ಇರ್ತಾರೆ, ಇನ್ಫೆಕ್ಷನ್ ಆಗ್ತವೆ, ಸಾಕಷ್ಟು ಜನರು ಕೂಡ ಒಂದು ಹೆದರುವಂತವೆ. ಮತ್ತೆ ಅದು ಅಲ್ಲದೆ ಈಗ ಇತ್ತೀಚಿನ ದಿನಗಳಲ್ಲಿ ಬೀದಿ ನಾಯಿಗಳ ಏನು ದಾಳಿ ಕೂಡ ಸಾಕಷ್ಟು ಆಗ್ತದೆ. ಇದಾದ ಪ್ರತಿಯೊಂದು ಹಂತದಲ್ಲಿ ಕೂಡ ರೋಗಿಗಳಾಗಿರ್ಬೋದು, ರೋಗಿ ಸಂಬಂಧಿಕರಾಗಿರ್ಬೋದು, ಆಸ್ಪತ್ರೆಯಲ್ಲಿ ಏನು ಭಯದಿಂದ ಆತಂಕದಿಂದ ಅಡ್ಡಾಡುವಂತ ಸ್ಥಿತಿ ನಿರ್ಮಾಣ ಇದೆ ಅಲ್ಲಿ. ಯಾಕಂದ್ರೆ ಸಾಕಷ್ಟು ಸಿಬ್ಬಂದಿಗಳಿದ್ರು ಕೂಡ ನಾಯಿಗಳನ್ನ ಆಸ್ಪತ್ರೆಗೆ ಏನು ಲೀಲಾ ಜಾಗಲವಾಗಿ ಒಳಗಡೆ ಹೋಗ್ತವೆ, ಹೊರಗಡೆ ಬರ್ತಾ ಅಡ್ಡಾಡ್ತವೆ, ಯಾರೊಬ್ಬರು ಕೂಡ ಅದಕ್ಕೆ ನಿಗಾ ವಹಿಸುವಂತ ಕೆಲಸ ಮಾಡ್ತಾ ಇಲ್ಲ. ಹೀಗಾಗಿ ಅವೆಲ್ಲ ಸಾಕಷ್ಟು ಅಕ್ಕಪಕ್ಕದಲ್ಲಿ ಕಸದಲ್ಲಿ ಗಲೀಜಲ್ಲಿ ಅಡ್ಡಾಡಿ ಬಂದು ಆಸ್ಪತ್ರೆಯಲ್ಲಿ ಸುತ್ತಾಡ್ತವೆ. ಹೀಗಾಗಿ ಸಾಕಷ್ಟು ಇನ್ಫೆಕ್ಷನ್ ಆಗ್ತವೆ, ಸಮಸ್ಯೆ ಆಗುತ್ತೆ. ಇಲ್ಲಿನ ಆಡಳಿತ ಏನ್ ಮಾಡ್ತಾ ಇದೆ ಅನ್ನೋ ಪ್ರಶ್ನೆ ಅಲ್ಲಿ ರೋಗಿಗಳು ಮತ್ತು ರೋಗಿ ಸಂಬಂಧಿಕರು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಏನು ಗದಗ್ ಜಿಮ್ಸ್ ಆಡಳಿತ ಇಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅಂತ ಅನ್ನೋದು ಇವೆಲ್ಲ ಎಡವಟ್ಟುಗಳು ದಿನದಿಂದ ದಿನಕ್ಕೆ ಏನು ಕಂಡು ಬರ್ತವೆ, ಅದಕ್ಕೆ ಸ್ಪಷ್ಟವಾಗಿ ಇದು ನಿದರ್ಶನ ಅಂತ ಹೇಳ್ಬಹುದು. ಮಧುಶ್ರೀ.
ಧನ್ಯವಾದ ಸಂಜೀವ್.